ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರಿಗೂ ಹೊಸ ವ್ಲಾಗ್ಗೆ welcome ಮಾಡ್ತಾ ಇವತ್ತಿನ ಈ ಪುಟಾಣಿ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ನಾನಿವತ್ತು ಬೆಳಗ್ಗೆಯಿಂದನೇ ವ್ಲಾಗ್ ಮಾಡ್ತಾ ಇದ್ದೀನಿ. ಬೆಳಗ್ಗೆನೇ ನೀರು ಬಿಟ್ಟಿದ್ರು, ಹಾಗಾಗಿ ನೀರೆಲ್ಲ ಇಟ್ಕೊಂಡಾದಮೇಲೆ ಮನೆ ಮುಂದೆ ಸ್ವಲ್ಪ ಕ್ಲೀನ್ ಮಾಡೋದಿತ್ತು. ಅಂದರೆ ಮಣ್ಣೆಲ್ಲ ಹಾಗೇನೆ ಕುತ್ಕೊಂಡಿರುತ್ತಲ್ಲ, ಈ ರೀತಿ ನೀರು ಬಿಟ್ಟಾಗ ಕ್ಲೀನ್ ಮಾಡಿದರೆ ಎಲ್ಲ ನೀಟಾಗಿ ಕ್ಲೀನ್ ಆಗುತ್ತೆ ಅಂತ. ಏನೇ ಕಸ ಗುಡಿಸಿದ್ರೂ ಸಣ್ಣ ಧೂಳು ಹೋಗಿರೋದಿಲ್ಲ. ಹಾಗಾಗಿ ಒಂದು ದಿನ ಬಿಟ್ಟು ಒಂದು ದಿನ ಈ ರೀತಿಯಾಗಿ ಕ್ಲೀನ್ ಮಾಡ್ತೀನಿ. ನೀರು ಬಿಟ್ಟಾಗಲೇ ನೀರೆಲ್ಲ ಸ್ಟಾಕ್ ಮಾಡ್ಕೊಳ್ತೀನಿ, ಯಾಕೆಂದರೆ ಪ್ರತಿದಿನ ನೀರು ಬಿಡೋದಿಲ್ಲ, ಒಂದು ದಿನ ಬಿಟ್ಟು ಒಂದು ದಿನ ನೀರು ಬಿಡ್ತಾರೆ. ಆವಾಗ ನೀರು ಬಿಟ್ಟಾಗ ಗಿಡಕ್ಕೆಲ್ಲ ನೀರು ಹಾಕ್ಕೊಳ್ಳೋದು. ಇವಾಗಂತೂ ಗಿಡಕ್ಕೆ ನೀರು ಹಾಕ್ಬೇಕಂತೇನಿಲ್ಲ, ಅಷ್ಟು ಮಳೆ ಬಂದಿದೆ. ಆದ್ರೂ ಸ್ವಲ್ಪ ಡ್ರೈ ಆದಂಗಿತ್ತು, ಹಾಗಾಗಿ ಸ್ವಲ್ಪ ಸ್ವಲ್ಪ ನೀರನ್ನು ಹಾಕ್ದೆ. ಹಾಗೆ ಇವಾಗ ಪಕ್ಕದಲ್ಲೇನೋ ಒಂದು ಪುಟಾಣಿ ಗಿಡ ಚಿಗುರಿದೆ. ಹಾಗೆ ಇದನ್ನು ಮಧ್ಯಾಹ್ನ ಮಲ್ಲಿಗೆ ಅಂತ ಅಂತಾರೆ, ತುಂಬ ಜನಕ್ಕೆ ಗೊತ್ತಿರುತ್ತೆ ಅಂತ ಅಂದ್ಕೊಳ್ತೀನಿ. ನೋಡಿ, ಒಂದು ಪುಟಾಣಿ ಗಿಡ ಎಷ್ಟು ಬೇಗ ದೊಡ್ಡದಾಯ್ತು ಅಂತಲೇ ಗೊತ್ತಾಗಲಿಲ್ಲ. ಮಳೆ ಚೆನ್ನಾಗಿ ಹಿಡ್ಕೊಂಡಿತ್ತಲ್ಲ, ಬೇಗ ಗಿಡ ಬಂತು. ಹೂವು ತುಂಬ ಚೆನ್ನಾಗಿ ಬಿಡುತ್ತೆ, ಆದರೆ ಬೇಗನೆ ಬಾಡೋಗುತ್ತೆ. ಮಧ್ಯಾಹ್ನ ಅಷ್ಟರಲ್ಲೆಲ್ಲ ಹೂವೇ ಇರೋದಿಲ್ಲ. ಇವತ್ತು ಬೆಳಗ್ಗೆ ತಿಂಡಿಗೆ ಜೋಳದ ರೊಟ್ಟಿ ಮಾಡಿ ಮಿಕ್ಸ್ ತರಕಾರಿ ಪಲ್ಯ ಮಾಡ್ತಾಯಿದ್ದೀನಿ. ಬೀನ್ಸ್ ಕಾಳು ಹಾಕಿದ್ದೀನಿ, ಹಸಿ ಕಾಳು. ಈ ಕಡೆ ಪಲ್ಯ ಮಾಡೋದಕ್ಕೆಲ್ಲ ರೆಡಿ ಮಾಡಿ ಎತ್ತಿಟ್ಕೊಂಡಿದ್ದೀನಿ. ಬೀನ್ಸ್ ಕಾಳು ಅಂದರೆ ಹಸಿ ಬಲ್ತಿರುತ್ತಲ್ಲ, ಅದರಲ್ಲಿ ಹಸಿ ಕಾಳು ಸುಲ್ಕೊಂಡು ಪಲ್ಯ ಮಾಡಿದರೆ ಟೇಸ್ಟ್ ಚೆನ್ನಾಗಿ ಬರುತ್ತೆ. ಇಲ್ಲಿ ಒಗ್ಗರಣೆಗೆ ಒಂದು ಕುಕ್ಕರ್ ಇಟ್ಕೊಂಡು ಅದಕ್ಕೆ ಒಗ್ಗರಣೆ ಹಾಕ್ಕೊಂಡಿದ್ದೀನಿ. ಫಸ್ಟು ಎಣ್ಣೆ, ಸಾಸಿವೆ, ಜೀರಿಗೆ, ಹಸಿರು ಮೆಣಸಿನ್ಕಾಯಿ ಹಾಕ್ಕೊಂಡು ಫ್ರೈ ಮಾಡ್ಕೊಂಡಿದ್ದೀನಿ. ಈರುಳ್ಳಿ ಹಾಕಿದ್ದೀನಿ, ಒಂದೆರಡು ಈರುಳ್ಳಿ ಹಾಕ್ಕೊಂಡಿದ್ದೀನಿ. ಖಾರ ಏನೂ ರುಬ್ತಾ ಇಲ್ಲ, ಹಾಗೇ ಮಾಡಿರೋದು. ಒಂದು ಎರಡು ಟೊಮೊಟೊನ ಆ್ಯಡ್ ಮಾಡಿ ಕಟ್ ಮಾಡಿಟ್ಕೊಂಡಿರುವಂತಹ ತರಕಾರಿಗಳನ್ನು ಹಾಕ್ಕೊಳ್ಳೋದು. ಅದಕ್ಕೆ ಸ್ವಲ್ಪ ಅರ್ಶಿನದ ಪುಡಿ, ಸ್ವಲ್ಪ ತುಪ್ಪದ ಪುಡಿ, ಸ್ವಲ್ಪ ಗರಂ ಮಸಾಲ, ಸ್ವಲ್ಪ ಜೀರಾ ಪುಡಿ ಹಾಕ್ಕೊಂಡಿದ್ದೀನಿ. ಹಾಗೆ ಒಂದು ಸ್ಪೂನ್ ಧನಿಯಾ ಪುಡಿ, ರುಚಿಗೆ ಬೇಕಾಗುವಷ್ಟು ಉಪ್ಪು, ಹಾಗೆ ಸ್ವಲ್ಪ ಹಸಿ ಕಾಯಿ ತುರಿ, ಕೊನೆಯದಾಗಿ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತೀನಿ. ಹಾಗೆ ನೀರು ಹಾಕೋದಕ್ಕಿಂತ ಮುಂಚೆನೇ ಒಗ್ಗರಣೆಯಲ್ಲೇ ತರಕಾರಿನೆಲ್ಲ ಒಂದು 5 ನಿಮಿಷ ಬೇಯಿಸ್ಕೊಳ್ತೀನಿ. ನಂತರ ಅದಕ್ಕೆ ಪಲ್ಯದ ಕನ್ಸಿಸ್ಟೆನ್ಸಿಗೆ ಎಷ್ಟು ಬೇಕೋ ಅಷ್ಟನ್ನು ನೋಡಿಬಿಟ್ಟು ನೀರನ್ನು ಹಾಕ್ಕೊಳ್ಳೋದು. ಹಾಗೆ ಲಾಸ್ಟಿಗೆ 2 ವಿಷಲ್ ಕೂಗಿಸ್ಕೊಂಡಿದ್ದೀನಿ. ಕೊನೆಯದಾಗಿ ನಾನಿಲ್ಲಿ ಒಂದು 2 ಸ್ಪೂನ್ ಅಕ್ಕಿ ಹಿಟ್ಟನ್ನು ಆ್ಯಡ್ ಮಾಡ್ತೀನಿ. ಪಲ್ಯದ ಕನ್ಸಿಸ್ಟೆನ್ಸಿ ಕರೆಕ್ಟಾಗಿ ಬರುತ್ತೆ. ಇಲ್ಲ ತೆಳುವಾಗಿ ಬೇಕು ಅಂತಂದರೆ ಸ್ವಲ್ಪ ಕಡಿಮೆ ಆ್ಯಡ್ ಮಾಡ್ಬೋದು, ಅಥವಾ ಗಟ್ಟಿಗೆ ಬೇಕು ಅಂತಂದರೆ ಒಂದೆರಡು ಸ್ಪೂನ್ ಹಾಕಿದರೆ ಸಾಕಾಗುತ್ತೆ. ಅಲ್ಲಿಂದ ಬೀನ್ಸ್ ತೋಟಕ್ಕೆ ಬಂದಿದ್ವಿ, ಹೊಲಕ್ಕೆ ಸ್ವಲ್ಪ ಬೀನ್ಸ್ ತೆಗಿಯೋದಿತ್ತು. ಅದ್ರದ್ದು ಹೂವು ನೋಡಿದ್ರೇ ಒಂಥರ ಖುಷಿ ಅಂತ ಅನ್ನಿಸ್ತಾ ಇತ್ತು. ಎಷ್ಟು ಚೆಂದ ಕಾಣಿಸ್ತಾ ಇತ್ತಲ್ವ, ಅದು ನನಗೆ ತುಂಬಾ ಇಷ್ಟ ಆಯಿತು. ಹಾಗಾಗಿ ಅದ್ರದ್ದೊಂದು ವೀಡಿಯೋ ಕ್ಲಿಪ್ಪಿಂಗ್ ತೊಗೊಂಡೆ.
ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರಿಗೂ ಹೊಸ ವ್ಲಾಗ್ಗೆ welcome ಮಾಡ್ತಾ ಇವತ್ತಿನ ಈ ಪುಟಾಣಿ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಬನ್ನಿ ಇವತ್ತಿನ ಈ ಪುಟಾಣಿ ವ್ಲಾಗನ್ನು ಸ್ಟಾರ್ಟ್ ಮಾಡೋಣ. ಇವತ್ತು ಗುರುವಾರ, ಗುರು ರಾಯರ ವಾರ. ಇವತ್ತು ಬೆಳಗ್ಗೆನೇ ತೋಟಕ್ಕೆ ಹೋಗಿದ್ವಿ. ತೋಟದಿಂದ ಬಂದು ಮನೆಯೆಲ್ಲ ಪೂರ್ತಿಯಾಗಿ ಕ್ಲೀನ್ ಮಾಡಿ ಆಯಿತು. ಆ ಕ್ಲೀನಿಂಗ್ ಯಾವುದು ವ್ಲಾಗನ್ನು ಮಾಡಿಲ್ಲ. ಮೊನ್ನೆ ತಾನೇ, ನಿನ್ನೆ ಅಥವಾ ಮೊನ್ನೆ ವ್ಲಾಗಲ್ಲಿ ಕಿಚನ್ ಕ್ಲೀನ್ ಮಾಡೋದನ್ನು ತೋರಿಸಿದ್ದೆ. ಹಾಗಾಗಿ ರಿಪೀಟ್ ಅಂತ ಅನಿಸುತ್ತೆ ಅಂತ ಕ್ಲೀನಿಂಗ್ದು ಯಾವುದನ್ನು ಕೂಡ ಇವತ್ತಿನ ವ್ಲಾಗಲ್ಲಿ ಆ್ಯಡ್ ಮಾಡಿಲ್ಲ.
ಈಗ ಫ್ರೆಶಪ್ ಆಗಿ ಆಯಿತು. ಇವತ್ತು ಗುರುವಾರ. ಗುರುವಾರ ಅಂದ್ರೇ ಒಂಥರ ಸ್ಪೆಷಲ್ಲು. ಇನ್ನು ದೇವ್ರ ಪಾತ್ರೆ ತೊಳೆಯೋದಿದೆ. ಇವಾಗ ಫ್ರೆಶಪ್ ಆಗಿ ಬಂದಿದ್ದೀನಿ. ದೇವ್ರ ಮನೆ ತೊಳೆದು, ದೇವ್ರ ಪಾತ್ರೆ ತೊಳೆದು, ಪೂಜೆಗೆ ರೆಡಿ ಮಾಡ್ಕೊಳ್ಳೋದು. ನೈವೇದ್ಯಕ್ಕೆ ಪಟಾಪಟ್ ಅಂತ ಏನಾಗುತ್ತೆ ಅದನ್ನು ಏನಾದರೂ ನೈವೇದ್ಯಕ್ಕೆ ರೆಡಿ ಮಾಡಬೇಕು ಬೇಗ. ನಂತರ ಮತ್ತೆ ತೋಟಕ್ಕೆ ಹೋಗಬೇಕು. ಲಡ್ಡೊಂದು ಸ್ನಾನ ಆಯಿತು. ಸ್ನಾನ ಆಗಿ ಅವಳನ್ನ ರೆಡಿ ಮಾಡಿಸಿ ಚಿಂಟು ಹಾಕಿ ಕೂರಿಸಿದ್ದೀನಿ. ನಾನು ಪೂಜೆ ಮಾಡಿ ಆಗೋವರೆಗೂ ಕೂಡ ನಾನು ಡಿಸ್ಟರ್ಬ್ ಮಾಡೋಲ್ಲ. ನಾನು ಎಷ್ಟೊತ್ತು ಬೇಕು ಅಷ್ಟೊತ್ತು ಪೂಜೆಯನ್ನು ಮಾಡ್ಬೋದು. ಅಲ್ಲ, ಟೈಮ್ ಆಯಿತು, ಅಡುಗೆ ಮಾಡಬೇಕು. ಏನಮ್ಮ? ಕೇಸರಿ ಬಾತ್ ಬೇಕಂತೆ. ಬೆಳಗ್ಗೆಯಿಂದ ಕೇಳ್ತಾ ಇದ್ದಾಳೆ, ಅಮ್ಮ ಕೇಸರಿ ಬಾತ್ ತಿನ್ನಬೇಕು, ಕೇಸರಿ ಬಾತ್ ಮಾಡು ಅಂತ. ಹೇಗೆ ಅಂತಂದರೆ ನಾನ್ ವೆಜ್ ತಿನ್ನೋರಿಗೆ ಹೇಗೆ ನಾನ್ ವೆಜ್ ತಿನ್ನಬೇಕು ಅಂತ ಅನ್ನಿಸ್ತಾ ಇರುತ್ತೆ, ಆ ಥರ ವೆಜ್ ಅವರಿಗೆ ಏನಾದರೂ ಸ್ವೀಟ್ ತಿನ್ನಬೇಕಂತ ಅನ್ನಿಸ್ತಾ ಇರುತ್ತೆ, ಅಥವಾ ಕೆಲವರಿಗೆ ಬಜ್ಜಿ ಬೋಂಡ ಆ ಥರ ಎಣ್ಣೆ ತಿಂಡಿ ತಿನ್ನಬೇಕಂತ ಅನ್ನಿಸ್ತಾ ಇರುತ್ತೆ. ನಮ್ಮ ಫ್ಯಾಮಿಲಿ ಹೇಗೆ ಅಂತಂದರೆ ಒಂಥರ ಸ್ವೀಟ್ ಫ್ಯಾಮಿಲಿ ಅಂತ ಹೇಳ್ಬೋದು. ಯಾಕೆ ಅಂತಂದರೆ ಎಲ್ರಿಗೂ ಕೂಡ ನಮ್ಮನೇಲಿ ನನ್ನ ಹಸ್ಬೆಂಡ್ಗಾಗಿರ್ಬೋದು, ಲಡ್ಡುಗಾಗಿರ್ಬೋದು, ನಿತ್ಯಗಾಗಿರ್ಬೋದು ಅಥವಾ ನನಗಾಗಿರ್ಬೋದು, ನಾಲ್ಕು ಜನಕ್ಕೂ ಕೂಡ ಸ್ವೀಟ್ ಅಂದರೆ ಸಿಕ್ಕಾಪಟ್ಟೆ ಇಷ್ಟ. ವಾರದಲ್ಲಿ ಒಂದು ದಿನ ಅಥವಾ 2 ದಿನ ಸ್ವೀಟ್ ಇದ್ದೇ ಇರುತ್ತೆ. ಗುರುವಾರ ಅಂತೂ ಸ್ಪೆಷಲ್ ಆಗಿ ಏನಾದ್ರೂ ನೈವೇದ್ಯಕ್ಕೆ ಮಾಡಿರ್ತೀವಿ, ಅಥವಾ ಯಾವಾಗ ಏನು ತಿನ್ಬೇಕಂತ ಅನಿಸುತ್ತೆ ಆವಾಗ ಮಾಡ್ಕೊಂಡು ತಿನ್ನೋದು. ಲಡ್ಡುಗೆ ಇವತ್ತು ಕೇಸರಿ ಬಾತ್ ಬೇಕಂತೆ, ಬೆಳಗ್ಗೆಯಿಂದ ಕೇಳ್ತಾ ಇದ್ದಾಳೆ. ನೈವೇದ್ಯಕ್ಕಾಗುತ್ತೆ ಅದನ್ನೇ ಮಾಡೋಣ ಅಂತ ಅಂದ್ಕೊಂಡು ಬೆಳಗ್ಗೆಯಿಂದ ಮಾಡಿರಲಿಲ್ಲ. ಈಗ ಮನೆಯೆಲ್ಲ ಕ್ಲೀನ್ ಆಗಿದೆ, ನಾನು ಕೂಡ ಫ್ರೆಶ್ ಅಪ್ ಆಗಿ ಬಂದಾಯಿತು. ಈಗ ನೈವೇದ್ಯಕ್ಕೆ ಏನಾದ್ರೂ ಮಾಡೋದು. ಇವತ್ತಿನ ವ್ಲಾಗನ್ನು ಸ್ಟಾರ್ಟ್ ಮಾಡ್ತೀನಿ. ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ.
ನಾನಿಲ್ಲಿ ಕೇಸರಿ ಬಾತ್ ಮಾಡೋದಕ್ಕೆ ಅಂತ ರವೆನ ಚೆನ್ನಾಗಿ ಹುರ್ಕೊಳ್ತಾ ಇದ್ದೀನಿ. ರವೆ ಚೆನ್ನಾಗಿ ಹುರಿದಿಲ್ಲ ಅಂತಂದರೆ ಅಂಟು ಬರುತ್ತೆ, ಹಾಗಾಗಿ ರವೆನ ಚೆನ್ನಾಗಿ ಹುರ್ಕೊಳ್ಬೇಕು. ಬಾಣಲೆಗೆ ಒಂದು 2 ಸ್ಪೂನ್ ಆಗುವಷ್ಟು ತುಪ್ಪ ಹಾಕ್ಕೊಂಡಿದ್ದೀನಿ. ತುಪ್ಪ ಹಾಕಿ ರವೆನ ಚೆನ್ನಾಗಿ ಹುರ್ಕೊಳ್ತಾ ಇದ್ದೀನಿ. ತುಪ್ಪ ಇಲ್ಲ ಅಂತಂದರೆ ಎಣ್ಣೆ ಬೇಕಾದ್ರೂ ಹಾಕ್ಬಹುದು. ತುಪ್ಪ ಹಾಕಿದರೆ ಟೇಸ್ಟ್ ಇನ್ನೂ ಚೆನ್ನಾಗಿರುತ್ತೆ. ಈ ಕಡೆ ಒಂದು ಪಾತ್ರೆಗೆ ಎಣ್ಣೆ ಹಾಕಿ ಅದಕ್ಕೆ ಸ್ವಲ್ಪ ತುಪ್ಪನ ಆ್ಯಡ್ ಮಾಡಿ ಬಿಸಿ ಆದಮೇಲೆ ಅದಕ್ಕೆ ನೀರು ಹಾಕಿ ಚೆನ್ನಾಗಿ ಕಾಯಿಸ್ಕೊಂಡಿದ್ದೀನಿ. ನೀರು ಚೆನ್ನಾಗಿ ಕಾದ್ಮೇಲೆ ಹುರಿದಿಟ್ಟಿರುವಂತಹ ರವೆ ಹಾಗೆ ಅದು ಚೆನ್ನಾಗಿ ಕುದ್ದಾದ ಮೇಲೆ ಸಕ್ಕರೆನ ಹಾಕ್ಕೊಂಡು ಕುದಿಸ್ಕೊಳ್ಳೋದು. ಅದು ಈಸಿ ಅಲ್ವಾ, ಕೇಸರಿ ಬಾತ್ ರೆಸಿಪಿ ಎಲ್ರಿಗೂ ಗೊತ್ತಿರುತ್ತೆ, ಹಾಗಾಗಿ ಅದನ್ನು ಡೀಟೇಲಾಗೇನು ಹೇಳಿಲ್ಲ. ಹಾಗೆ ಜೊತೆಗೆ ಕೆಲವರು ನನ್ನ ರೆಸಿಪಿಗಳನ್ನು ಇಷ್ಟಪಡ್ತಾರೆ, ಹಾಗಾಗಿ ಹಾಗೆಯೇ ಸ್ವಲ್ಪ ಸ್ವಲ್ಪ ಹೇಳ್ತೀನಿ. ನಂತರ ಪೂಜೆ ಪಾತ್ರೆನೆಲ್ಲ ತೊಳ್ಕೊಂಡು ಪೂಜೆಗೆಲ್ಲ ರೆಡಿ ಮಾಡಿಕೊಂಡು ದೇವ್ರ ಮನೆಯೆಲ್ಲ ತೊಳೆದಾಯಿತು. ಇವತ್ತು ಗುರುವಾರ, ನಿನ್ನೆನೇ ತುಳಸಿ ಎಲ್ಲ ಎತ್ತಿ ಕಟ್ಟಿಟ್ಟಿದ್ದೆ. ಇವತ್ತು ಕೆಲಸ ಸ್ವಲ್ಪ ಜಾಸ್ತಿನೇ ಇತ್ತಲ್ಲ, ಹಾಗಾಗಿ ಅಂಥ ಕೆಲಸಗಳನ್ನೆಲ್ಲ ಸಂಜೆ ಟೈಮಲ್ಲೇ ಮಾಡ್ಕೊಳ್ತೀನಿ. ಆವಾಗ ಬೆಳಗ್ಗೆ ಬೇರೆ ಕೆಲಸ ಮಾಡೋದಕ್ಕೆ ಸರಿ ಹೋಗುತ್ತೆ. ಇಲ್ಲಾಂತಂದರೆ ಅದೇ ಒಂದು ಅರ್ಧ ಗಂಟೆ ಟೈಮನ್ನು ತೊಗೊಳುತ್ತೆ. ತುಳಸಿ ಕೀಳೋದಾಗಿರ್ಬೋದು, ಅದನ್ನು ಕಟ್ಟೋದಾಗಿರಬಹುದು. ಫೋಟೋ ಎಲ್ಲ ಒರೆಸ್ಕೊಂಡು ಗಂಧ ಇಟ್ಟು ಪೂಜೆಗೆಲ್ಲ ರೆಡಿ ಮಾಡಿಕೊಂಡು ಇವಾಗ ಹೂವಿನ ಅಲಂಕಾರ ಮಾಡ್ಕೊಳ್ತಾ ಇದ್ದೀನಿ. ತುಳಸಿ ಹಾರ ಹಾಕಿದ್ದೆ, ಹಾಗೆ ಜಾಸ್ತಿ ಹೂವೇನಿರಲಿಲ್ಲ, ಬಿಡಿ ಹೂವು ಎಷ್ಟಿತ್ತು ಅಷ್ಟೇ ಹೂವಲ್ಲಿ ಪೂಜೆಯನ್ನು ಮಾಡ್ತಾಯಿದ್ದೀನಿ. ಮೊಗ್ಗೆಲ್ಲ ಖಾಲಿಯಾಗಿದೆ ಅಂತ ಅಂದ್ಕೊಳ್ತೀನಿ. ಅವಾಗ ದಾಸವಾಳದ ಹೂವೆಲ್ಲ ತುಂಬ ಸಿಗ್ತಾಯಿತ್ತು, ನಾವೇ ಪೂಜೆ ಮಾಡಿ ಉಳ್ಕೊಳ್ಳೋವಷ್ಟು ಹೂವು ಸಿಗ್ತಾಯಿತ್ತು. ಈಗ ತುಂಬ ಅಂದರೆ ತುಂಬಾ ಕಡಿಮೆ ಆಗಿದೆ. ಎಷ್ಟು ಬಿಡಿ ಹೂವಿತ್ತು ಅಷ್ಟರಲ್ಲೇ ಪೂಜೆಯನ್ನು ಮಾಡ್ತಾಯಿದ್ದೀನಿ. ಹೊರಗಡೆಯಿಂದ ಹೂವು ಯಾವುದನ್ನು ಕೂಡ ತರಿಸಿಲ್ಲ, ನಾನೇ ಒಂದು ಪುಟಾಣಿ ಹಾರ ಕಟ್ಟಿ ತುಳಸಿದು ಹಾರ ಹಾಕಿ ಪೂಜೆ ಮಾಡ್ತಾಯಿದ್ದೀನಿ.
ಮನೇಲಿ ವಾರ ಮಾಡಿದರೆ ಏನೋ ಒಂಥರ ಪಾಸಿಟಿವ್ ವೈಬ್ರೇಷನ್ ಇರುತ್ತೆ. ನಾನು ಪ್ರತಿ ವ್ಲಾಗಲ್ಲೂ ಕೂಡ ಇದನ್ನೇ ಹೇಳ್ತಾ ಇರ್ತೀನಿ. ಪೂಜೆ ಆಗಿಲ್ಲ ಅಂತಂದರೆ ಏನೋ ಒಂಥರ ಅನ್ನಿಸ್ತಾ ಇರುತ್ತೆ, ಅಯ್ಯೋ ಇನ್ನೂ ಪೂಜೆ ಆಗಿಲ್ವಲ್ಲ ಆಗಿಲ್ವಲ್ಲ ಅಂತ. ಇವತ್ತಿನ ಗುರುರಾಯರ ಪೂಜೆ ಈ ರೀತಿ ಆಗಾಗಿತ್ತು.
ಹಾಯ್ ಲಡ್ಡು. ನನ್ನ ಲಡ್ಡುಗೆ ಹೇಗೆ ಅಂದರೆ ಬಲೂನ್ ಒಂದು ಇತ್ತು ಅಂತಂದರೆ ಯಾರು ಬೇಡ ಆಟ ಆಡೋಕ್ಕಲ್ವ ಮಗಳೇ, ಒಬ್ಬಳೇ ಆಟ ಆಡ್ತಾಳೆ. ಆ ಬಲೂನ್ ಒಳಗೆ ನೀರು ತುಂಬಿಟ್ಕೊಂಡಿದ್ದಾಳಂತೆ. ಅದರಪ್ಪ ಇವಾಗ ತೋಟದಿಂದ ಬರ್ತಾರೆ, ಅಪ್ಪನ ಮೇಲೆ ಚೆಲ್ಲಕ್ಕಂತೆ. ಅಪ್ಪನ ಮುದ್ದಿನ ಮಗಳು ಲಡ್ಡು ಏನೇ ಕೊಟ್ರು ಅಮ್ಮ ಅಪ್ಪಗಿಟ್ಟಿದ್ಯಾ, ಅಪ್ಪಗಿಟ್ಟರೆ ಮಾತ್ರ ನಾನು ತಿನ್ನೋದು ಅಂತ. ಇವಾಗ ಕೇಸರಿ ಬಾತ್ ತಿಂದು ಬಂದಿದ್ದಾಳೆ. ತಿನ್ನೋ ಲಡ್ಡು ಅಂದರೆ ಅಪ್ಪಗಿದೆ ಅಮ್ಮ, ಅಪ್ಪಗಿದ್ರೆ ನಾನು ಮಾತ್ರ ತಿನ್ನೋದು. ಏನು ಡೈಲಾಗ್ ಹೇಳ್ತಾಳೆ ಗೊತ್ತಾ, ಕೇಳಿದ ತಕ್ಷಣ ಕರ್ಗೋಗ್ಬಿಡ್ಬೇಕಪ್ಪ. ಅಪ್ಪ ನೀನು ಬಂದಿಲ್ಲ ಅಂತ ನಾನು ಊಟನೇ ಮಾಡಿಲ್ಲ ಅಪ್ಪ. ಹೇಳು, ಹೆಂಗೆ ಹೇಳ್ತೀಯಾ?
ಅಪ್ಪ ಅಪ್ಪ ಬಂದಿಸ ಊಟ ಮಾಡಿಲ್ಲ.
ಹ್ಞೂ, ಇನ್ನೂ ಎಷ್ಟು ಕ್ಯೂಟಾಗಿ ಹೇಳ್ತಾಳೆ ಗೊತ್ತಾ. ಈಗ ವೀಡಿಯೋ ಮಾಡಬೇಕಾದ್ರೆ ಅವಳು ಅಷ್ಟು ಥರ ಮಾತಾಡೋದಿಲ್ಲ, ಅಷ್ಟು ಮಾತಾಡ್ತಾಳೆ. ಅಪ್ಪ ನೀನಿದ್ರೆ ಮಾತ್ರ ಅಪ್ಪ ನಾನು ಮಲ್ಕೊಳ್ಳೋದು, ನೀನಿಲ್ಲ ಅಂದರೆ ನಿದ್ದೆನೇ ಬರಲ್ಲ ಅಪ್ಪ. ಹೇಳು.
ಅಪ್ಪ ಅಪ್ಪ.
ನಾಚಿಕೆ ಮಗಿಗೆ ಮಾತಾಡಲ್ಲ ಈಗ. ಬಲೂನೊಳಗೆ ನೀರು ತುಂಬಿ ಇಟ್ಕೊಂಡಿದ್ದಾಳೆ, ಅದರಲ್ಲಿ ಸ್ವಲ್ಪ ಇದೆ, ಅದನ್ನು ಅಪ್ಪನ ಮೇಲೆ ಹಾಕೋಕ್ಕೆ ಅಲ್ವಾ. ಕಳ್ಳಿ ಕಳ್ಳಿ. ಹಾಯ್ ಫ್ರೆಂಡ್ಸ್, ಈಗ ತೋಟಕ್ಕೆ ಬಂದ್ವಿ. ಕೆಲಸ ಇತ್ತು ಸ್ವಲ್ಪ, ಹಾಗಾಗಿ ಪೂಜೆ ಎಲ್ಲ ಮುಗಿಸ್ಕೊಂಡು ಇವಾಗ ತಾನೇ ಇನ್ನು ಬಂದಿದ್ದೀನಿ. ಈಗ ಬಿಸಿಲೇನೂ ಇಲ್ಲ, ಬಿಸಿಲಿದ್ರೆ ಜಾಸ್ತಿ ಹೊತ್ತು ತೋಟದಲ್ಲಿ ಇರೋದಕ್ಕಾಗೋದಿಲ್ಲ, ಒಂಥರ ಮೋಡದ ರೀತಿ ತಣ್ಣು ಗಾಳಿ ಬೀಸ್ತಾ ಇದೆ. ವೆದರ್ ಚೆನ್ನಾಗಿದೆ. ಸ್ವಲ್ಪ ಕೆಲಸ ಇತ್ತು, ಹಾಗಾಗಿ ಬಂದಿದ್ವಿ. ನಂಗೆ ಸಿಕ್ಕಾಪಟ್ಟೆ ಡೌಟ್ ಆಗ್ತಾ ಇದೆ, ಈ ಕೆಲಸದ ಮತ್ತೇನು ಎಫರ್ಟ್ ಹಾಕಿ ವ್ಲಾಗ್ ಮಾಡ್ತಾಯಿದ್ದೀನಿ ಅಂತ ಅಂದರೆ ಅದು ನನಗೆ ಇಷ್ಟ, ತುಂಬ ಇಷ್ಟಪಟ್ಟು ವ್ಲಾಗ್ ಮಾಡ್ತೀನಿ. ವ್ಯೂಸ್ ಕೂಡ ಕೌಂಟ್ ಆಗುತ್ತೆ, ನಾನು ಮಾಡಿರೋ ಶ್ರಮಕ್ಕೆ ವ್ಯೂಸ್ ಬರುತ್ತೋ ಇಲ್ವೋ ಅಂತ. ಮುಂಚೆ ಎಲ್ಲ ನನ್ನ ಕಂಟೆಂಟ್ ಸಿಕ್ಕಾಪಟ್ಟೆ ಇಷ್ಟ ಆಗ್ತಾಯಿತ್ತು, ಇಷ್ಟಪಟ್ಟು ನೋಡ್ತಾಯಿದ್ರು. ಏನಾಯಿತೋ ಗೊತ್ತಿಲ್ಲ, ರೀಸೆಂಟಾಗಿ ಅನ್ನೋದಕ್ಕಿಂತನೂ ಸ್ವಲ್ಪ ದಿನದಿಂದನೂ ಕೂಡ ಗೊತ್ತಿಲ್ಲ ಏನು ಹೇಳಬೇಕು ಅಂತ, ಬರ್ತಾಯಿಲ್ಲ, ವ್ಯೂಸ್ ಬರ್ತಾಯಿಲ್ಲ. ಹಾಗಾಗಿ ಸಿಕ್ಕಾಪಟ್ಟೆ ಬೇಜಾರಾಗ್ತಾ ಇದೆ. ವ್ಲಾಗ್ ಮಾಡೋದನ್ನು ನಿಲ್ಲಿಸೋಣ ಅಂತ ಅಂದ್ಕೊಳ್ತಾ ಇದ್ದೀನಿ. ಅಂದ್ಕೊಂಡ್ರೂ ನನ್ನ ಕೈಲಿ ಆಗ್ತಾಯಿಲ್ಲ. ಯಾಕೆ ಅಂತಂದರೆ ವ್ಲಾಗ್ ಮಾಡೋದು ನನಗೆ ಸಿಕ್ಕಾಪಟ್ಟೆ ಇಷ್ಟ. ನನ್ನ ಜೀವನ ಶೈಲಿ ಯಾವ ರೀತಿ ಆಗಿದೆ ಅದು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಬೇಕು. ಇನ್ನೂ ಸ್ವಲ್ಪ ದಿನ ನೋಡ್ತೀನಿ ಯಾವ ರೀತಿಯಾಗಿ ಆಗುತ್ತೆ ಅಂತ. ಅಕಸ್ಮಾತ್ ವ್ಯೂಸ್ ಬಂದಿಲ್ಲ ಅಂತಂದರೆ ಖಂಡಿತವಾಗಿಯೂ ಸ್ಟಾಪ್ ಮಾಡಬೇಕು ಅಂತ ನಾನು ಡಿಸೈಡ್ ಮಾಡ್ಕೊಂಡಿದ್ದೀನಿ. ಗೊತ್ತಿಲ್ಲ ಹೇಗೆ ಹೋಗುತ್ತೆ ಅಂತ, ವ್ಯೂಸ್ ಹೇಗೆ ಬರುತ್ತೆ ಅದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ವ್ಲಾಗನ್ನು ನೋಡ್ತಾ ಬಂದಿದ್ದರೆ ಗೊತ್ತಿರುತ್ತೆ, ನಾನು ಆಗಲೇ ಗಿಡ ಹಾಕಿದ್ದೀವಿ, ಅದ್ರ ಕಳೆ ಆಗಿದೆ, ಕಳೆ ಕೀಳ್ತಾ ಇದ್ದೀವಿ ಅಂತ ತೋರಿಸಿದ್ದೆ ನಾನು. ಅದು ಇವಾಗ ಎಷ್ಟು ದೊಡ್ಡದಾಗ್ಬಿಟ್ಟಿದೆ ಅಂತ ಅಂದರೆ ಕೆಳಗೇನೆ ಬಳ್ಳಿ ಎಲ್ಲ ಹಬ್ಕೊಂಡ್ಬಿಟ್ಟಿದೆ. ಯಾಕೆ ಅಂತಂದರೆ ದಡಿಯೆಲ್ಲ ನೊಟ್ಟಾಗಿದೆ. ಕೆಲಸದವ್ರಿಗೆ ಹೇಳಿದ್ವಿ, ನೆನ್ನೆನೂ ಬರಲಿಲ್ಲ, ಇವತ್ತು ಬರಲಿಲ್ಲ. ಒಂದಿನ ಬಂದು ದಡಿಯೆಲ್ಲ ಹಾಕಿ ಗುನ್ನ ಹಾಕಿ ದಡಿ ಹಾಕಿ ಕೊಟ್ಟು ಹೋಗಿದ್ರು. ನೋಡ್ಬೋದು ಕೆಳಗೇನೆ ಯಾವ ರೀತಿಯಾಗಿ ಹಬ್ಬಿದೆ ಅಂತ. ಹಾಗಾಗಿ ಅದಕ್ಕೀಗ ತಂತಿ ಬಿಟ್ಟು ದಾರ ಬಿಟ್ಟು ಅದನ್ನು ಹಬ್ಬಿಸ್ಬೇಕು, ಇಲ್ಲ ಅಂತಂದ್ರೇ ಕೆಳಗೇನೆ ಇದಾಗ್ಬಿಡುತ್ತೆ. ಹಾಗಾಗಿನೇ ಇವಾಗ ತೋಟಕ್ಕೆ ಬಂದಿರೋದು. ನೆಲದಲ್ಲೇನೋ ಚೆನ್ನಾಗಿ ಹಬ್ಕೊಂಡ್ಬಿಟ್ಟಿದೆ.
ಸಂಜೆವರೆಗೂ ಇಷ್ಟು ದಡಿ ಬಿಟ್ಟು, ಸಾರಿ, ಇಷ್ಟು ದಡಿಗೆ ತಂತಿ ಬಿಟ್ಟಾಯಿತು. 2 ದಿನದಿಂದ ಕಾಯ್ಕೊಂಡು ಕೂತ್ಕೊಂಡ್ರು ಕೂಡ ಕೆಲಸದವ್ರು ಸಿಗಲಿಲ್ಲ. ಬರ್ತೀನಿ ಬರ್ತೀನಿ ಅಂತ ಹೇಳಿ ಲಾಸ್ಟ್ ಮಿನಿಟಲ್ಲಿ ಇಲ್ಲ ಬೇರೆಯವ್ರಿಗೆ ಒಪ್ಕೊಂಡಿದ್ವಿ, ಬರೋದಕ್ಕಾಗೋದಿಲ್ಲ ಅಂತ ಅಂದರು. ತುಂಬ ವೆಯ್ಟ್ ಮಾಡಿದ್ವಿ, ಬೇರೆ ಕೆಲಸ ಆಯಿತು. ಹಾಗಾಗಿ ಕೆಲಸದವ್ರಿಗೆ ಹೇಳಿದ್ವಿ, ಅವ್ರು ಬರಲಿಲ್ಲ. ಕೊನೆಗೆ ನಾವೇ ಬಿಟ್ಟು ಆಯಿತು. ಇನ್ನೂ ಕಾಲು ಭಾಗ ಉಳ್ಕೊಂಡಿದ್ದೆ, ಹಾಲು ಕರಿಯೋಕ್ಕೆ ಲೇಟ್ ಆಯಿತು. ಹಾಗಾಗಿ ಮನೆಗೆ ಬಂದ್ವಿ. ಅಲ್ಲಿಂದ ಗೌರಿ ಹೊಡ್ಕೊಂಡು ಮನೆಗೆ ಬರೋದು. ಆ ಕಡೆ ಎರಡು ಹಸು ಇದೆ, ನನ್ನ ಹಸ್ಬೆಂಡ್ ಹೋಗಿದ್ದಾರೆ ಹೊಡ್ಕೊಂಡು ಬರೋದಕ್ಕೆ ಅಂತ. ಈ ಕಡೆ ನಮ್ಮ ಪುಟಾಣಿ ಗೌರಿ ಇದ್ದಾಳೆ, ಅವಳನ್ನ ಬಿಚ್ಕೊಂಡು ಇವಾಗ ಮನೆಗೆ ಕರ್ಕೊಂಡು ಹೋಗೋದು. ಕರುಗಳು ಸಾಕೋದು ಅಷ್ಟು ಈಸಿ ಅಲ್ಲ. ಹಸುಗಳನ್ನ ಎಳ್ದಾಡಿದ್ರೂ ಎಳಿಬಹುದು, ಆದರೆ ಇದೊಂದು ಸಲ ಏನಾದ್ರೂ ಮೇವಿಗೆ ಬಾಯಿ ಹಾಕಿದರೆ ಅದನ್ನು ಅಲ್ಲಿಂದ ಕರ್ಕೊಂಡು ಬರೋದು ತುಂಬಾ ಕಷ್ಟ. ಫಸ್ಟ್ ಇದಕ್ಕೆ ಮೂಗ್ದಾರ ಹಾಕಬೇಕು ಅಂತ ಅಂದ್ಕೊಳ್ತಾ ಇದ್ದೀವಿ, ಬಗ್ಸೋದಕ್ಕೇ ಆಗ್ತಾಯಿಲ್ಲ, ಆ ರೀತಿಯಾಗಿ ಆಡ್ತಾ ಇದ್ದಾಳೆ. ಹಾಗೆ ಅವರು ಎರಡು ಹಸು ಬರೋ ಅಷ್ಟರಲ್ಲಿ ಆ ಕಡೆ ಸೈಡ್ ಇತ್ತಲ್ಲ, ಮೇವು ತಿಂತಾ ಇರಲಿ ಅಂತ ಬಿಟ್ಕೊಂಡು ನಿಂತಿದ್ದೆ. ನಾನು ಇವತ್ತಿನ ವ್ಲಾಗಲ್ಲಿ ನನ್ನ ಹಳ್ಳಿ ಜೀವನದ ಸುಂದರ ಒಂದು ದಿನನ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಈ ವ್ಲಾಗ್ ಹೇಗೆ ಅನ್ನಿಸ್ತು, ಇಷ್ಟ ಆಯಿತಾ? ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ನಿಮ್ಮ ಅಭಿಪ್ರಾಯ ಮತ್ತು ಅನಿಸಿಕೆಗಳನ್ನು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಸಿಗ್ತೀನಿ ಮುಂದಿನ ಹೊಸ ವ್ಲಾಗಲ್ಲಿ. Thank you.